Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತಿನ ತಮ್ಲೇನ್ ನೋಡಿ ನಿಮಗೆ ಅರ್ಥ ಆಗಿರ್ಬೋದು ನಾವು ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀವಿ ಅಂತ. ಹೊಸ್ದಾಗಿ ನಮ್ಮ ಚಾನಲ್ ಯಾರಾದರೂ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡೋದಂತೂ ಮರಿಬೇಡಿ, ದಯವಿಟ್ಟು ಒಂದು ಲೈಕ್ ಕೊಡಿ. ಈ ವಿಡಿಯೋದಲ್ಲಿ ನೀವು ಪೂರ್ತಿಯಾಗಿ ವಿಡಿಯೋ ನೋಡಿ, ಯಾರು ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ತುಂಬಾ ಯೂಸ್ಫುಲ್ ವಿಡಿಯೋ ಇದು. ನಿಮಗೆ ಒಂದೊಂದು ಪಾಯಿಂಟು ನಿಮಗೆ ಕರೆಕ್ಟಾಗಿ ನೀವು ಕೇಳಿಸ್ಕೊಂಡ್ರೆ ಕರೆಕ್ಟಾಗಿ ನಿಮ್ಮ ಚಾನಲು ಗ್ರೋ ಆಗೋ ಸಾಧ್ಯತೆ ಇದೆ ಅಂತ ನನ್ನ ಅನಿಸಿಕೆ. ಅದಕ್ಕೆ ಕರೆಕ್ಟ್ ಎಲ್ಲರೂ ಪೂರ್ತಿಯಾಗಿ ವೀಡಿಯೋ ನೋಡಿ, ಆವಾಗ ನಿಮ್ಗೆ ಅರ್ಥ ಆಗುತ್ತೆ. ಹೊಸ್ದಾಗಿ ಯಾರಾದರೂ ಚಾನಲ್ ಓಪನ್ ಮಾಡ್ತಾಯಿದ್ರು ತುಂಬಾ ಯೂಸ್ಫುಲ್ ಆಗುತ್ತೆ ಈ ವಿಡಿಯೋ ನಿಮಗೆ. ದಯವಿಟ್ಟು ಪೂರ್ತಿಯಾಗಿ ವೀಡಿಯೋ ನೋಡಿ. ಇವಾಗ ನಾನು ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂದರೆ, ಲೈವ್ಗೆ ಜನ ಬರ್ತಾಯಿಲ್ಲ ಅಂತ ನಾನು ಲಾಸ್ಟ್ ವೀಡಿಯೋದಲ್ಲೂ ಹೇಳಿದ್ದೀವಿ. ಆದರೂ ಇನ್ನೂ ಕ್ಲಿಯರಾಗಿ ಹೇಳ್ಕೊಡ್ಬೇಕಂತ ಅವರಿಗೆ ಕ್ಲಿಯರಾಗಿ ನಮ್ಮನ್ನ ಎಕ್ಸ್ಪ್ಲೈನ್ ಮಾಡಿ ಅಂತ ಹೇಳವ್ರೆ. ನಮ್ಮ ಚಾನಲ್ಗೆ ನಾವೇನಾದ್ರು ಲೈವ್ ಮಾಡಬೇಕಾದ್ರೆ ಜನ ಬರ್ತಾಯಿಲ್ಲ, ಏನಕ್ಕೆ ಬರ್ತಾಯಿಲ್ಲ, ದಯವಿಟ್ಟು ತಿಳಿಸಿ ಅಂತ ಹೇಳವ್ರೆ. ಅದು ಅವ್ರಿಗೋಸ್ಕರ ನಾನು ಈ ವಿಡಿಯೋ ಮಾಡ್ತಾ ಇರೋದು. ನೀವು ಲೈವ್ ಮಾಡಬೇಕಾದ್ರೆ ನಾನು ಹೇಳಿರೋ ಟಿಪ್ಸು ನೀವು, ನಾನು ಲಾಸ್ಟ್ ವೀಡಿಯೋದಲ್ಲೂ ಒಂದು ಸ್ವಲ್ಪ ಟಿಪ್ಸ್ ಹೇಳಿದ್ದೀನಿ, ಅದು ನಿಮಗೆ ವರ್ಕೌಟ್ ಆಗಿಲ್ಲ ಅಂದರೆ ಇನ್ನೂ ಬೇರೆ ಟಿಪ್ಸ್ ಹೇಳ್ಕೊಡ್ತೀನಿ ಕೇಳಿರಿ. ನೀವು ಲೈವ್ ಮಾಡಬೇಕಾದ್ರೆ ನಿಮ್ಗೇನಾರು ಹಾಡು ಬರುತ್ತಾ? ಹಾಡು ಹೇಳಿ, ಹಾಡು ಚೆನ್ನಾಗಿ ಹಾಡು ಹೇಳ್ತೀರಾ? ಹಾಡು ಹೇಳಿ, ಅವಾಗ ಜನ ಬರ್ತಾರೆ, ಜನ ಉಳಿತಾರೆ. ಅವಾಗ ನಿಮಗೆ ತುಂಬ ಜನ ಇದು ಕಮೆಂಟ್ ಕೂಡ ಹಾಕ್ತಾರೆ, ಇನ್ನೂ ಒಳ್ಳೊಳ್ಳೆ ಹಾಡ್ರಿ ಅಂತ. ಅದು ಒಂದು ಟಿಪ್ಸ್ ಇರ್ತದೆ ನಿಮಗೆ, ಅದು ಒಂದು ಒಳ್ಳೆ ಐಡಿಯಾ. ಅದು ತುಂಬ ಜನ ಹಾಡು ಹೇಳ್ತಾರೆ ಗೊತ್ತಾ, ತುಂಬ ಜನ ಹಾಡು ಹೇಳ್ತಾರೆ ಲೈವಲ್ಲಿ. ಅವಾಗ ಎಷ್ಟು ಜನ ಕಮೆಂಟ್ ಹಾಕ್ತಾರೆ ಗೊತ್ತಾ, ತುಂಬ ಜನ ಕಮೆಂಟ್ ಹಾಕ್ತಾರೆ, ತುಂಬ ವೈರಲ್ ಆಗುತ್ತೆ ವೀಡಿಯೋ ಲೈವು. ಅದು ಆ ಥರ ನಿಮ್ಗೇನಾದರೂ ಬಂತು ಅಂದರೆ ಆ ಥರ ಮಾಡಿ. ಮತ್ತು ಇನ್ನೊಂದು ಐಡಿಯಾ, ಪುನೀತ್ ರಾಜ್ಕುಮಾರ್ ಅವರು ನಡೆಸ್ಕೊಡ್ತಾಯಿದ್ರು ಗೊತ್ತಾ, ಕೋಟ್ಯಾಧಿಪತಿ ಅಂತ. ಅದರಲ್ಲಿ ಪ್ರಶ್ನೆ ಬರ್ತಾಯಿತ್ತು ಗೊತ್ತಾ, 4 ಪ್ರಶ್ನೆ ಆನ್ಸರ್ ಹೇಳೋದು. ಆ ಥರ ಒಂದು ಫೋನಲ್ಲಿ ನೀವು ಒಂದು ಬೇರೆ ಫೋನ್ ಇಟ್ಕೊಳ್ರಿ. ಆ ಫೋನ್ ಇಟ್ಕೊಂಡು ನೀವು ಲೈವ್ ಮಾಡಬೇಕಾದ್ರೆ ಅದನ್ನು ತೋರಿಸ್ರಿ. ಈ 4 ಪ್ರಶ್ನೆಯಲ್ಲಿ ಯಾರು ಸರಿಯಾಗಿ ಉತ್ತರ ಹೇಳ್ತೀರಾ, ಆ ಥರ ಜನಗಳನ್ನ ಅವ್ರ ಮೈಂಡನ್ನ ಸ್ವಲ್ಪ ಚೇಂಜ್ ಮಾಡಿರಿ. ಅವ್ರನ್ನ ಈ ಪ್ರಶ್ನೆಗೆ ಉತ್ತರ ಹೇಳ್ರಿ. ಈ ಪುನೀತ್ ರಾಜ್ಕುಮಾರ್ ಅವರು ಹೇಳ್ತಾ ಇದ್ರಲ್ಲ ಕೋಟ್ಯಾಧಿಪತಿಲಿ, ಇದು 4 ಪ್ರಶ್ನೆ ಸರಿಯಾದ ಉತ್ತರ ಹೇಳಿ, ಸರಿಯಾದ ಉತ್ತರ ಹೇಳ್ರಿ ಅಂತ. ಆ ಥರ ನೀವು ಮಾಡಿ, ಆವಾಗ ಅದನ್ನು ಹೇಳೋಕ್ಕಾದರೂ ಬರ್ತಾರೆ ಜನ, ಯಾವುದಿರ್ಬೋದು ಯಾವುದಿರ್ಬೋದು ಅಂತ ತುಂಬ ಚೆನ್ನಾಗಿ ಬರ್ತಾರೆ ಗೊತ್ತಾ. ಇದನ್ನು ನಾನು ಎಲ್ಲಿ ಯಾರ ಲೈವಲ್ಲಿ ನೋಡಿದೆ ಅಂದರೆ, ಗೆಲುವೇ ನಮ್ಮ ಗುರಿ ಅಂತ ಒಬ್ಬರು ವಿಶ್ವನಾಥ ಅಂತ ಅವರು ಲೈವ್ ಮಾಡ್ತಾರೆ. ಮೊದಲು ಅವ್ರ ಲೈವಲ್ಲಿ ಜನನೇ ಇರಲಿಲ್ಲ ಗೊತ್ತಾ, ಜನನೇ ಇರಲಿಲ್ಲ. ಗೆಲುವೇ ನಮ್ಮ ಗುರಿ ಬೇಕಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅವ್ರ ಚಾನಲ್ನ. ಅವ್ರು ತುಂಬ ಚೆನ್ನಾಗಿ ಲೈವ್ ಮಾಡ್ತಾರೆ. ಫಸ್ಟು ಅವ್ರಿಗೆ ಯಾರು ಐಡಿಯಾ ಹೇಳ್ಕೊಟ್ರೋ ಗೊತ್ತಿಲ್ಲ ಅವ್ರಿಗೆ. ಅವರು ಲೈವ್ ಮಾಡ್ಬೇಕಾದ್ರೆ ಯಾರೂ ಬರ್ತಾರಲ್ಲ, ಒಬ್ಬರು ಇಬ್ಬರು 3 ಜನ ಆ ಥರ ಬರ್ತಾಯಿದ್ರು.
ಆ ಥರ ಪ್ರಶ್ನೆ ಹಾಕ್ಕೊಂಡು ಆ ಥರ ಪ್ರಶ್ನೆ ಹಾಕ್ತಾಯಿದ್ರು ಅವರು. ಆನ್ಸರ್ ಹೇಳೋಕ್ಕೆ ಎಷ್ಟು ಜನ ಗೊತ್ತಾ ಅವ್ರ ಲೈವಲ್ಲಿ ಜನ. ನಾನು ಅವ್ರ ಲೈವ್ಗೆ ಹೋದಾಗೆಲ್ಲ ಹೇಳೋದು, ಬೇಗ ಮೋನೋ ಆಗುತ್ತೆ ನಿಮ್ಮ ಚಾನಲ್, ಬೇಗ ಗ್ರೋ ಆಗುತ್ತೆ ಈ ಚಾನಲ್ಲು ಅಂತ. ಅದಕ್ಕೆ ತುಂಬ ನಗ್ತಾಯಿದ್ರು ಅವ್ರು ನೋಡ್ಬಿಟ್ಟು, ಹೌದು ಹೌದು ಬೇಗ ಆಗುತ್ತೆ, ಇನ್ನು ಸ್ವಲ್ಪನೇ ಆಗೋಯ್ತು, ವಾಚ್ ಅವರ್ ಕಂಪ್ಲೀಟ್ ಆಗೋಯ್ತು ನಂದು, ಆಗೋಯ್ತು ಅಂತ. ಆ ಥರ ಐಡಿಯಾ ಮಾಡಿದ್ರು ಗೊತ್ತಾ ಅವರು. ಆ ಥರ ನೀವು ಮಾಡಿ, ನೀವು ಮಾಡಿ. ಇನ್ನೊಂದು ಫೋನಲ್ಲಿ ಅದೇ ಇವಾಗೆಲ್ಲ ಸಿಗ್ತದಲ್ವ, ಫೇಸ್ಬುಕ್ಕಲ್ಲಿ ಇನ್ಸ್ಟಾಗ್ರಾಮಲ್ಲೆಲ್ಲ ಸಿಗುತ್ತೆ ಅದು. ಅದನ್ನ ಒಂದು ಡೌನ್ಲೋಡ್ ಮಾಡ್ಕೊಂಡೇನೋ ಫೋನಲ್ಲಿ ತೋರಿಸ್ತಾರೆ, ಅದನ್ನು ಫೋನಲ್ಲಿ ಬೇರೆ ಫೋನಲ್ಲಿ ತೋರಿಸ್ಬಿಟ್ಟು ಲೈವ್ ಮಾಡ್ತಾರೆ. ಬೇರೆ ಬ್ಯಾಕ್ ಕ್ಯಾಮ್ರಾ ಫೋನ್ ಇಟ್ಬಿಟ್ಟು ಈ ಈ ಈ ಪ್ರಶ್ನೆ ದಯವಿಟ್ಟು ಉತ್ತರ ಹೇಳಿ, ಉತ್ತರ. ಆಗ ಉತ್ತರ ಹೇಳೋಕೆ ತುಂಬ ಜನ ಬರ್ತಾರೆ ಗೊತ್ತಾ, ಯಾವ್ದಿರ್ಬೋದು ಯಾವ್ದಿರ್ಬೋದು. ಅವಾಗ ಅವ್ರಿಗೆ ಹೋಗೋಕೆ ಮನ್ಸು ಬರೋದಿಲ್ಲ, ನೆಕ್ಸ್ಟ್ ಪ್ರಶ್ನೆ ಯಾವ್ದು ಬರ್ಬೋದು, ನೆಕ್ಸ್ಟದು ಪ್ರಶ್ನೆ ಯಾವ್ದು ಬರ್ಬೋದು ಅಂತ. ಆವಾಗ ಜನ ಹೋಗೋದಿಲ್ಲ ನಮ್ಮ ಲೈವ್ ಬಿಟ್ಟು. ಆ ಪ್ರಶ್ನೆ ಉತ್ತರ ಹೇಳೋಕ್ಕಾದ್ರೂ ಕಾಯ್ತಾ ಇರ್ತಾರೆ, ಉತ್ತರ ಹೇಳೋಕೆ. ಆ ಥರ ಒಂದು ಐಡಿಯಾ ಮಾಡಿರಿ, ಆವಾಗ ನಿಮ್ಮ ಲೈವಲ್ಲಿ ತುಂಬ ಜನ ಉಳಿತಾರೆ ಅವಾಗ. ಆಮೇಲೆ ಇನ್ನೊಂದು ಐಡಿಯಾ ಮಾಡಿರಿ, ಅದು ವರ್ಕೌಟ್ ಆಗಲಿಲ್ವಾ ಇನ್ನೊಂದು ಐಡಿಯಾ ಮಾಡಿರಿ. ಇನ್ನೊಂದು ಐಡಿಯಾ ಏನಂದರೆ, ಪ್ರಶ್ನೆ ಕೇಳಿರಿ ನೀವೇ. ಇಲ್ಲ ಗಾದೆ, ತುಂಬ ಜನ ಗಾದೆ ಹೇಳ್ತಾರೆ ಗೊತ್ತಾ, ಈ ಗಾದೆಗೆ ಉತ್ತರ ಹೇಳಿ, ಈ ಗಾದೆಗೆ ಉತ್ತರ ಹೇಳಿ. ಈಗಲೂ ಸ್ವಲ್ಪ ಹೊತ್ತಲ್ಲ ನಾನು ಯಾರ್ದಲ್ಲ ಒಂದು ಲೈವ್ಗೆ ಹೋಗಿದ್ದೆ, ಅವ್ರು ಇದೇ ಪ್ರಶ್ನೆ ಕೇಳ್ಕೊ, ಎಷ್ಟು ಜನ ಇದ್ರು ಗೊತ್ತಾ ಲೈವಲ್ಲಿ, ಎಷ್ಟು ಜನ. ಅವ್ರು ಏನೋ ಒಂದು ಗಾದೆ ಹೇಳ್ತಾಯಿದ್ರು, ಈ ಗಾದೆ ಬಿಡಿಸಿ, ಈ ಗಾದೆ ಈ ಗಾದೆ ಹೇಳ್ತೀನಿ ಅದನ್ನು ಬಿಡಿಸಿ, ಅದಕ್ಕೆ ಉತ್ತರ ಹೇಳ್ರಿ, ಉತ್ತರ ಹೇಳ್ರಿ. ಎಷ್ಟು ಜನ ಉತ್ತರ ಹಾಕ್ತಾಯಿದ್ರು ಗೊತ್ತಾ, ತುಂಬ ಜನ ಉತ್ತರ ಬರೀತಾಯಿದ್ರು ಅದರಲ್ಲಿ. ಹಾಗೆ ನೀವು ಮಾಡಿ, ಏನಾದರೂ ಒಂದು ಟಾಪಿಕ್ ಬಗ್ಗೆ ಮಾತಾಡಿ, ಅವಾಗ ಜನ ಬರ್ತಾರೆ, ಜನ ಅಲ್ಲೇ ನಿಮ್ಮ ಲೈವಲ್ಲೇ ಉಳ್ಕೋತಾರೆ. ಅವ್ರನ್ನ ಚೆನ್ನಾಗಿ ಮಾತಾಡಿಸ್ರಿ. ಊಟ ಆಯಿತಾ, ತಿಂಡಿ ಆಯಿತಾ, ಲೈಕ್ ಕೊಡಿ, ಯಾವ ಊರು ಏನು ಎಲ್ಲ ಪ್ರತಿಯೊಂದು ಮಾತಾಡಿ. ಒಬ್ಬರನ್ನು ಸುಮ್ಮನೆ ನೀವು ಬಂದ್ರ ಇವಾಗ ಲೈವ್ ಬರ್ತಾರಾ, ಹಾಂ ಹಾಯ್ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಬ್ರದರ್, ಊಟ ಆಯಿತಾ, ಏನು ಊಟ ಮಾಡಿದ್ರಿ, ಹಾಂ ನೆಕ್ಸ್ಟ್ ಅಷ್ಟೇ. ಮತ್ತು ಮುಂದಕ್ಕೂ ಅವ್ರು ಮಾತಾಡ್ಸೋದಿಲ್ಲ, ನೆಕ್ಸ್ಟ್ ಇನ್ನೊಬ್ರು ಮಾತಾಡ್ಸೋದು. ಆ ಥರ ಮಾತಾಡೋಕ್ಕೆ ಹೋಗ್ಬಿಟ್ರಿ. ಏನಾದರೂ ಒಂದು ವಿಷಯ ಇರಲಿ ಅಲ್ಲಿ, ಆವಾಗ ನಿಮ್ಮ ಲೈವಲ್ಲಿ ಜನ ಉಳಿತಾರೆ. ಸುಮ್ಮನೆ ಊಟ ಆಯಿತಾ ತಿಂಡಿ ಆಯಿತಾ ಅದು ಬಿಟ್ಟರೆ ಬೇರೆ ಏನೂ ಮಾತಾಡೋದಿಲ್ಲ. ಒಂದೊಂದು ಲೈವ್ಗೆ ಹೋಗ್ತೀನಿ ನಾನುವೇ, ಅದು ಬಿಟ್ಟರೆ ಬೇರೆ ಏನೂ ಮಾತಾಡೋದಿಲ್ಲ. ಏನು ಅವ್ರ ಲೈವಲ್ಲಿ ಏನು ಅಂಥದ್ದು ಏನೂ ಇರೋದಿಲ್ಲ. ಅಂಥ ಲೈವ್ಗೆ ಒಬ್ಬೊಬ್ರು ಏನು ಮಾಡ್ತಾರೆ ಗೊತ್ತಾ, ಅಯ್ಯೋ ಬೋರ್ ಹೊಡೆಯುತ್ತೆ ನಿಮ್ಮ ಲೈವ್, ಬೋರ್ ಹೊಡೆಯುತ್ತೆ ನಿಮ್ಮ ಲೈವ್. ಆವಾಗಲೇ ಜನ ಕಡಿಮೆ ಆಗೋಗೋದು ನಮಗೆ. ಅದಕ್ಕೆ ನಾವು ಅವಕಾಶ ಕೊಡೋಕೆ ಹೋಗ್ಬಾರ್ದು. ಏನಾದರೂ ಅವ್ರಿಗೆ ಏನಾದರೂ ಒಂದು ಆಮೇಲೆ ಅಂದರೆ ಒಂದು ಕಾಮಿಡಿಯಾಗಿ ಮಾತಾಡ್ಬೋದು, ಒಂದು ಕಾಮಿಡಿ ಏನಾದ್ರು ಒಂದು ತಮಾಷೆ ಮಾಡ್ಬೋದು, ಅವಾಗ ಜನ ಉಳಿತಾರೆ ನಮಗೆ ಲೈವಲ್ಲಿ. ಆ ಥರ ಒಂದು ಐಡಿಯಾ ಮಾಡಿರಿ ನೀವು. ಅವಾಗ ನಿಮಗೆ ಲೈವ್ಗೆ ಜನ ಬರ್ತಾರೆ. ಅವಾಗ ನೀವು ಲೈವ್ಗೆ ಎಷ್ಟು ಗಂಟೆಗೆ ಮಾಡ್ತೀರಾ ಅಂತ ಕಾಯ್ತಾ ಇರ್ತಾರೆ ಜನ ಗೊತ್ತಾ. ಆಮೇಲೆ ಇನ್ನೊಂದು ಐಡಿಯಾ, ಬೆಳಗ್ಗೆ ಹೊತ್ತು ಹೆಂಗಿದ್ರು ನೀವು ಅಡುಗೆ ಮಾಡ್ತೀರಲ್ವ, ಅಡುಗೆ ತೋರಿಸ್ರಿ. ಇವಾಗ ನಾನು ಬೆಳಗ್ಗೆ ಹೊತ್ತು ನಾನು ಅಡುಗೆ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ನಾನು ಅದೇ ಮಾಡಿದ್ದು, ನಾವು ಅದೇ ಮಾಡೋದು, ಬೇರೆ ಏನು ಮಾಡಿ ನಾವು ಯಾವ ಗಾದೆನೂ ಮಾಡಲಿಲ್ಲ, ಎಂಥದ್ದು ಇಲ್ಲ.
ನಾನು ಅಡುಗೆ ಮಾಡ್ತಾಯಿದ್ದೆ, ಕ್ಯಾಮ್ರಾ ಆನ್ ಮಾಡಿಬಿಟ್ಟು ಇಡ್ತಾಯಿದ್ದೆ ನಾನು ಅಷ್ಟೇ. ಎಷ್ಟು ಜನ ಬರ್ತಾಯಿದ್ರು ಗೊತ್ತಾ? ನಾನೇ ಚಪಾತಿ ಮಾಡ್ತಾಯಿದ್ರೆ ನಮಗೊಂದು ಚಪಾತಿ, ನಮಗೊಂದು ದೋಸೆ, ಎಷ್ಟು ಜನ ಕಮೆಂಟ್ ಹಾಕ್ತಾಯಿದ್ರು ಗೊತ್ತಾ? ನಮಗೂ ಪೊಂಗಲ್ ಕೊಡಿ, ಏನು ಮಾಡಿದ್ದೀರಾ? ಅವರೇ ನಮ್ಗೆ ಕೇಳ್ತಾಯಿದ್ರು ಏನು ಮಾಡಿದ್ದೀರಾ. ನನ್ನ ದೂರದಲ್ಲಿ ನಿಂತ್ಕೊಂಡು ಆ ಮನೆಯವ್ರು ನೋಡ್ತಾರೆ ಅಂತ ಒಂದು ಭಯ, ಆದ್ರೂ ಸ್ವಲ್ಪ ಸ್ವಲ್ಪ ಹಿಂಗೆ ಒಂದೇ ಒಂದು ಕಣ್ಣಲ್ಲಿ ನೋಡೋದು, ಮೆಸೇಜ್ ನೋಡೋದು. ಆಗ ಅವ್ರು ಆ ಕಡೆ ಈ ಕಡೆ ಹೋದಾಗ ಬ್ಯಾಕ್ ಕ್ಯಾಮ್ರಾ ಇಟ್ಕೊಂಡು ನೋಡ್ರಿ, ನಾವು ಈ ಥರ ಅಡುಗೆ ಮಾಡಿದ್ವಿ, ಇವತ್ತು ಇಷ್ಟು ಐಟಮ್ ಮಾಡಿದ್ದೀನಿ ನಾನು ಈ ಮನೇಲಿ, ನೆಕ್ಸ್ಟ್ ಮನೆಗೆ ಹೋಗಬೇಕು ನಾನು, ಆ ಥರ ಮಾಡ್ತಾಯಿದ್ದೆ ಗೊತ್ತಾ ನಾನು. ಆ ಥರನೂ ನಾವು ಮಾಡ್ತಾಯಿದ್ದು. ಆ ಥರ ನೀವು ಅಡುಗೆದು ಏನಾರ ತೋರಿಸ್ರಿ, ನೀವೇನು ಮಾತಾಡೋದು ಬೇಡ, ಬರೀ ಅಡುಗೆದು ಮಾಡೋದು ತೋರಿಸ್ರಿ. ಕ್ಯಾಮ್ರಾ ದೂರ ಇಡ್ರಿ, ಅಡುಗೆ ಮಾಡ್ತಾ ಇರ್ಬೇಕಾದ್ರೆ ಅಡುಗೆದು ಕರೆಕ್ಟಾಗಿ ಅಡುಗೆದು ಇದಾಗಲಿ, ಕ್ಯಾಮ್ರಾ ಕಾಣಿಸ್ಲಿ. ಆವಾಗ ನೀವು ಅದನ್ನು ತೋರಿಸಿದ್ರೆ ಆವಾಗಲೂ ಜನ ಬರ್ತಾರೆ. ಇಲ್ಲ ಸುಮ್ಮನೆ ನೀವು ಕೂತ್ಕೊಂಡು ಹಿಂಗೆ ಮಾತಾಡ್ತಾಯಿದ್ರೆ ಯಾರೂ ಬರೋದಿಲ್ಲ, ಜನ ಯಾರೂ ಬರೋದಿಲ್ಲ, ಬೇಜಾರು ಹಿಡಿದು ಬಿಡ್ತದೆ. ಒಂದೊಂದು ಲೈವ್ಗೆ ಹೋಗ್ಬೇಕಾದ್ರೆ ಬೇಜಾರು, ಅಯ್ಯೋ ಅವ್ರ ಲೈವ ತುಂಬ ಬೋರ್ ಹಿಡಿತದೆ. ಆ ಥರ ಮಾಡೋಕ್ಕೆ ಹೋಗ್ಬೇಡ್ರಿ, ಆವಾಗ ಜನ ಬರೋದಿಲ್ಲ ನಿಮಗೆ. ಏನಾದರೂ ಒಂದು ಇರಬೇಕು ಆ ಲೈವಲ್ಲಿ, ಆವಾಗಲೇ ಬರೋದು. ಆಮೇಲೆ ಇನ್ನೊಂದು ತುಂಬ ತುಂಬ ಜೋಕಾಗೈತೆ ಇದು. ನಾನು ಲೈವ್ ಮಾಡಬೇಕಾದ್ರೆ ಒಬ್ಬರು ಸೋನು, ಐಶ್ವರ್ಯ ಅಂತ ಇಬ್ಬರು ಬರ್ತಾಯಿದ್ರು. ನಮ್ಮ ಲೈವ್ ತುಂಬ ರೆಗ್ಯುಲರಾಗಿ ಬರ್ತಾಯಿದ್ರು ಅವರು. ನಾನು ಅವ್ರಿಗೆ ಹೇಳೋದು, ಐಸು ಸೋನು ಸುಮ್ಮನೆ ಜಗಳ ಮಾಡಿರಿ, ಆದರೆ ಸೀರಿಯಸ್ಸಾಗೆಲ್ಲ ಮಾಡೋಕ್ಕೆ ಹೋಗ್ಬೇಡ್ರಿ, ಸುಮ್ಮನೆ ಜಗಳ ಮಾಡಿರಿ, ಲೈವ್ಗೆ ಜನ ಬರಲಿ. ಅವ್ರು ಸುಮ್ಮನೆ ಏ ನೀನೇನೆ ನಿಂದೇನೆ ನಿಂದೇ ಅಷ್ಟೇ ಅವ್ರು ಮಾತಾಡ್ತಾ ಇದ್ದದ್ದು, ಸುಮ್ಮನೆ ಏನೋ ಒಂದು ಕಿತ್ತಾಡೋರು. ಎಷ್ಟು ಜನ ಬರ್ತಾಯಿದ್ರು ಗೊತ್ತಾ? ಓ ಯಾರೋ ಒಬ್ಬರು ಜಗಳ ಮಾಡ್ತಾವ್ರೆ, ಜಗಳ ಏನಾದರೂ ಆಯಿತು ಅಂದರೆ ಲೈವಲ್ಲಿ ಏನಕ್ಕೋ ಒಂದು ವಿಷಯಕ್ಕೆ ಜಗಳ ಆಯ್ತದೆ ಅನ್ಕೊಳ್ರಿ, ಎಷ್ಟು ಜನ ಬರ್ತಾರೆ ಗೊತ್ತಾ? ಎಷ್ಟು ಜನ ಬರ್ತಾರೆ ಗೊತ್ತಾ? ಆ ಥರ ನೀವೇ ಯಾರಿಗಾರು ಗೊತ್ತಿರೋರ್ಗೆ ಹೇಳ್ರಿ, ಸುಮ್ಮನೆ ನಮ್ಮ ತಮಾಷೆಗೆ ಜಗಳನಾರ ಮಾಡಿರಿ, ಹೋಗ್ಲಿ ಲೈವ್ ಜನನಾರ ಬರಲಿ. ಎಷ್ಟು ಜನ ಬರ್ತಾರೆ ಗೊತ್ತಾ? ಇವಾಗಲೂ ಅನುಷಾ ವಿಜಯ್ ಕುಮಾರ್ ಲೈವಲ್ಲಿ ನಾನು ಮಾಡಬೇಕಾದ್ರೆ ಈ ಟುಗೆದರ್ ಲೈವ್ಗೆ ಜಾಯಿನ್ ಆಗ್ತಾರೆ. ಅವ್ರವ್ರಿಗೆ ಗೊತ್ತು, ಅವ್ರು ಫಸ್ಟೇ ಮಾತಾಡ್ಕೊಟ್ಟು ನನಗೆ ಗೊತ್ತಿಲ್ಲ ಅವರು ನನಗೆ ಏನಕ್ಕೆ ಹಿಂಗೆ ಜಗಳ ಮಾಡ್ತಾವ್ರೆ, ಏನಕ್ಕೆ ಹಿಂಗೆ ಜಗಳ ಮಾಡ್ತಾವ್ರೆ, ಅವರು ಏನೇನೋ ಮಾತಾಡ್ತಾವ್ರೆ. ನನಗೆ ಅಯ್ಯೋ ಆ ಥರ ಎಲ್ಲ ಲೈವಲ್ಲಿ ಮಾತಾಡಬಾರ್ದು ಅಂದರೆ ಆಮೇಲೆ ನನಗೆ ಮೆಸೇಜ್ ಹಾಕ್ತಾರೆ, ಅಮ್ಮ ಇದೆಲ್ಲ ಕಾಮಿಡಿ, ಸುಮ್ಮನೆ ಇರ್ರಿ, ಜನ ಬರಲಿ, ಆ ಥರ ಎಲ್ಲ ಐಡಿಯಾ ಮಾಡ್ತಾರೆ ಗೊತ್ತಾ ಜನ ಬರೋದಕ್ಕೆ. ಆಗ ನೀವು ಮಾಡಿರಿ, ಆದರೆ ಸೀರಿಯಸ್ಸಾಗಿ ಯಾರಿಗೂ ಸೀರಿಯಸ್ಸಾಗಿ ಯಾವುದು ಇದು ಮಾಡೋಕ್ಕೆ ಹೋಗ್ಬೇಡ್ರಿ. ಇಲ್ಲಾಂದರೆ ಯಾಕೆಂದರೆ ತುಂಬ ತುಂಬ ಗಲಾಟೆ ಆಗೋದ್ರೆ ಲೈವಲ್ಲಿ ತುಂಬಾ ಚೆನ್ನಾಗಿರೋದಿಲ್ಲ ಲೈವು, ಒಬ್ಬೊಬ್ರು ಬರೋದಿಲ್ಲ, ಅಯ್ಯೋ ಈ ಥರ ಕೆಟ್ಟ ಕೆಟ್ಟ ಪದ ಉಪಯೋಗಿಸ್ತಾರೆ ಅಂದ್ಕೊಂಡು ಬರೋದಿಲ್ಲ. ಸುಮ್ಮನೆ ಕಾಮಿಡಿಯಾಗಿ ಜಗಳ ಮಾಡೋದು, ಆ ಥರ ಇದ್ದರೂ ಜನ ಬರ್ತಾರೆ ಗೊತ್ತಾ. ಓ ಏನಿರ್ಬೋದು, ಏನಕ್ಕೆ ಜಗಳ ಮಾಡ್ತಾವ್ರೆ, ಏನಕ್ಕೆ ಕಿತ್ತಾಡ್ತಾವ್ರೆ ಇವರು, ಅದನ್ನ ನೋಡೋಕ್ಕಾದ್ರೂ ಬರ್ತಾರೆ. ಅದನ್ನ ಅದ್ರಲ್ಲಿ ಮಜಾ ತಗೊಳಕ್ಕಾದ್ರೂ ಜನ ಬರ್ತಾರೆ, ಅದ್ರಲ್ಲಿ ಮಜಾ ತಗೋತಾರೆ ಗೊತ್ತಾ ಜನ ಬಂದು. ಆ ಥರ ಏನಾದರೂ ಒಂದು ವಿಷಯ ಇರಬೇಕು ಲೈವಲ್ಲಿ. ಸುಮ್ಮನೆ ಕೂತ್ಕೋಬೇಡಿ, ಮಾತಾಡಿಸಿ, ಚೆನ್ನಾಗಿ ಮಾತಾಡಿಸ್ರಿ ಜನಗಳ್ನ. ಆ ಥರ ಇದ್ದರೆ ತುಂಬ ಜನ ಏನಾದರೂ ಒಂದು ಟಾಪಿಕ್ ಇರಬೇಕು ಅಲ್ಲಿ, ಆವಾಗಲೇ ನಿಮಗೆ ಜನ ಬರೋದು, ಆವಾಗಲೇ ಬೇಗ ವಾಚ್ ಅವರ್ ಕಂಪ್ಲೀಟ್ ಆಗೋದು.
ಆಮೇಲೆ ಇನ್ನೊಬ್ಬರು ಯಾರೋ ಕ್ವಶನ್ ಇದು ನನ್ನ ಕಮೆಂಟ್ ಹಾಕಿದರು, ವೈಫೈ ಬಗ್ಗೆ ನಮಗೆ ನೀವು ಏನೋ ಹೇಳಿದ್ರಿ, ನಮ್ಗೆ ಅರ್ಥ ಆಗಿಲ್ಲ ಅಂತ ಏನೋ ಹೇಳಿದ್ರು. ವೈಫೈ ಅಂದರೆ ಏನು ಗೊತ್ತಾ? ಇವಾಗ ನೀವು ಚಾನಲ್ ಓಪನ್ ಮಾಡ್ತೀರಾ, ಚಾನಲ್ ಓಪನ್ ಮಾಡಿ ನೀವು ಒಂದು ಫೋನ್ಗೆ ನೀವು ಇದು ರೀಚಾರ್ಜ್ ಮಾಡಿಸ್ಕೊಂಡಿರ್ತೀರ. ಒಂದು ಫೋನಲ್ಲಿ ರೀಚಾರ್ಜ್ ಮಾಡ್ಕೊಂಡ್ರೆ ನೀವು ಬೇರೆಯವ್ರಿಗೆ ಸಪೋರ್ಟ್ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ. ಏಕೆಂದರೆ ಒಂದೇ ಫೋನಲ್ಲಿ ನೀವೆಲ್ಲ ಮಾಡಬೇಕಲ್ಲ, ಈ ಥರ ವೀಡಿಯೋನೂ ಮಾಡಬೇಕು, ಎಡಿಟ್ ಮಾಡಬೇಕು, ಪೋಸ್ಟ್ ಮಾಡಬೇಕು, ಆಮೇಲೆ ನೀವು ಬೇರೆ ಬೇರೆ ಲೈವ್ಗೆ ಹೋಗಿ ಸಪೋರ್ಟ್ ಮಾಡಬೇಕು. ಇಲ್ಲ ನಿಮಗೆ ಯಾವುದಾದ್ರೂ ಫೋನ್ ಬರ್ತಾ ಇರ್ತದೆ, ಫೋನ್ ಫುಲ್ ಬ್ಯುಸಿ ಇರ್ತದಲ್ಲ. ಆಮೇಲೆ ಬೇರೆಯವ್ರು ಯಾರ್ದಾರ, ಏಕೆಂದರೆ ಸ್ಟಾರ್ಟಿಂಗಲ್ಲಂತೂ ಈಗಲೇ ಹೇಳ್ತಾ ಇದ್ದೀನಿ ಕೇಳಿಸ್ಕೊಳ್ರಿ, ಸ್ಟಾರ್ಟಿಂಗಲ್ಲಂತೂ ಯಾರಾದರೂ ಚಾನಲ್ ಓಪನ್ ಮಾಡ್ತು ಅಂದರೆ ವ್ಯೂಸ್ ಎಲ್ರಿಗೂ ಕಡಿಮೆನೇ. ಸ್ಟಾರ್ಟಿಂಗ್ ಅಂತೂ ನೀವು ಸ್ವಲ್ಪ ಗ್ರೋ ಆಗೋ ತನಕ ಯಾರಿಗೂ ವ್ಯೂಸ್ ಕೊಡೋದಿಲ್ಲ ಅವರು. ನಮಗೂ ಹಾಗೆ ಬಂದದ್ದು, ಬರೀ ಸ್ಟಾರ್ಟಿಂಗಲ್ಲಿ ಒಂದು 10 ಜನ 15 ಜನ ನಮ್ಮ ವೀಡಿಯೋ ನೋಡೋದು ಅಷ್ಟೇ ನಮ್ಗೆ ಓಡ್ತಾ ಇದ್ದದ್ದು. ಇದೇನು ಜಾಸ್ತಿ ಏನು ಇದು ಮಾಡೋಕ್ಕೆ ಹೋಗ್ಬೇಡ್ರಿ, ಅಯ್ಯೋ ನಮಗೆ ವೀಡಿಯೋ ಓಡ್ತಾ ಇಲ್ಲ, ಅದು ಓಡ್ತಾ ಇಲ್ಲ, ಇದು ಓಡ್ತಾ ಇಲ್ಲ, ಆ ಥರ ಆಗುತ್ತೆ ಸ್ಟಾರ್ಟಿಂಗಲ್ಲಿ. ಅದಕ್ಕೆ ನೀವೇನು ಮಾಡೋದು, ಬೇರೆಯವ್ರಿಗೆ ಜಾಸ್ತಿ ಸಪೋರ್ಟ್ ಕೊಡ್ತೀರಲ್ಲ, ಆವಾಗಲೇ ನಿಮಗೆ ಸ್ವಲ್ಪ ವ್ಯೂಸ್ ಜಾಸ್ತಿ ಬರೋದು ಒಂದು. ಅದಕ್ಕೆ ನೀವು ಆ ಥರ ನೀವು ಬೇರೆಯವ್ರಿಗೆ ಸಪೋರ್ಟ್ ಕೊಡಬೇಕಾದ್ರೆ ನೀವು ಮನೇಲಿ ಇಂಟರ್ನೆಟ್ ಇದ್ರೇ ನಮಗೆ ಯೂಸ್ ಆಗೋದು. ಇಂಟರ್ನೆಟ್ ಇಲ್ಲ ಅಂದರೆ ನಮ್ಗೆ ಯಾವ ಕೆಲಸನೂ ಮಾಡೋಕ್ಕಾಗೋದಿಲ್ಲ. ಇಂಟರ್ನೆಟ್ ಏನಾದ್ರೂ ಒಂದು 2-3 ಫೋನ್ ಇರ್ತು ಅಂದರೆ ನಿಮ್ಮ 3 ಫೋನ್ಗೂ ಕನೆಕ್ಟ್ ಮಾಡ್ಕೊಂಡು 3 ಜನದ ವೀಡಿಯೋ ಆನ್ ಮಾಡಿದ್ರೆ ಆ ಮೂರು ಜನ ನಿಮ್ಮ ವೀಡಿಯೋ ಆನ್ ಮಾಡ್ತಾರೆ. ಆಗ ನಿಮಗೆ ಅಲ್ಲಿಂದ ನಿಮ್ಗೆ ವಾಚ್ ಅವರ್ ಕರೆಕ್ಟಾಗಿ ಚೆನ್ನಾಗಿ ಸಿಗುತ್ತೆ. ಅದಕ್ಕೋಸ್ಕರ ಮನೇಲಿ ಇಂಟರ್ನೆಟ್ ಇರಬೇಕು. ಇದು ರೀಚಾರ್ಜ್ ಮಾಡಿಸ್ಕೊಂಡು ನಾವು ಮಾಡ್ತೀವಿ ಅಂದರೆ ತುಂಬಾ ಕಷ್ಟ ಆಗುತ್ತೆ. 3 ಫೋನ್ಗೆ ರೀಚಾರ್ಜ್ ಮಾಡ್ಸೋಕ್ಕಾಗೋದಿಲ್ಲ ಅಲ್ವಾ, ತುಂಬ ಕಾಸ್ಟ್ಲಿ ಆಗುತ್ತಲ್ವ. 300-300 ರೂಪಾಯಿ ಅಂದರೆ 1000 ರೂಪಾಯಿ ಮೇಲಾಗೋಗುತ್ತೆ ಅದು. ಅವರು ಮೊನ್ನೆ ನನ್ನ ಕಮೆಂಟಲ್ಲಿ ತಿಳಿಸಿದ್ರಲ್ಲ, ಅವ್ರಿಗೆ ಹೇಳ್ತಾ ಇದ್ದೀನಿ, ದಯವಿಟ್ಟು ನೀವೇನಾದ್ರು ಹೊಸ್ದಾಗಿ ಏನಾದ್ರು ಚಾನಲ್ ಓಪನ್ ಮಾಡ್ತು ಅಂದರೆ ಫಸ್ಟು ವೈಫೈ ಹಾಕಿಸ್ಕೊಳ್ರಿ. ಅದರಿಂದ ನಿಮಗೆ ತುಂಬ ಯೂಸ್ ಆಗುತ್ತೆ. ಒಂದು 650 ರೂಪಾಯಿ, 600 ಚಿಲ್ಲರೆ ಏನೋ ಬರ್ತದೆ. ಅದರಲ್ಲಿ ನೀವು ಎಷ್ಟು ಬೇಕಾದರೂ ಯೂಸ್ ಮಾಡ್ಕೋಬೋದು. ಎನಿ ಟೈಮ್ ಇಂಟರ್ನೆಟ್ ಇರ್ತದೆ, ಎಷ್ಟು ಬೇಕಾದ್ರೂ ವೀಡಿಯೋ ಆನ್ ಮಾಡ್ಬೋದು. ಇಲ್ಲಾಂದರೆ ನಿಮ್ಮ ವೀಡಿಯೋ ಅಪ್ಲೋಡ್ ಮಾಡಬೇಕಾದ್ರೂ ತುಂಬ ನೆಟ್ ಖಾಲಿ ಆಗುತ್ತೆ. ಅದಕ್ಕೋಸ್ಕರ ನೀವು ವೈಫೈ ಹಾಕಿಸ್ಕೊಂಡ್ರೇ ನೀವು ಇದಕ್ಕೆ ನೀವು ಚಾನಲ್ ಏನಾದರೂ ಮಾಡಿದ್ರೆ ತುಂಬ ಯೂಸ್ ಆಗೋದು. ಈ ಕರೆನ್ಸಿ ದಯವಿಟ್ಟು ಆ ಥರ ಮಾಡೋಕ್ಕೆ ಹೋಗ್ಬೇಡ್ರಿ, ಇಂಟರ್ನೆಟ್ ಹಾಕ್ಸ್ಕೊಳ್ರಿ. ಆವಾಗ ಬೇಗ ನೀವು ಮೋನೋ ಮಾಡ್ಕೋಬೋದು. ಬೇರೆಯವರು ನಿಮ್ಮದು ವೀಡಿಯೋ ನೀವೇನಾರು ಆನ್ ಮಾಡ್ತು ಅಂದರೆ ಅವ್ರು ನಿಮಗೆ ವೀಡಿಯೋ ಆನ್ ಮಾಡಿಕೊಡ್ತಾರಲ್ಲ, ಆವಾಗ ನಿಮಗೆ ಬೇಗ ವಾಚ್ ಅವರ್ ಕಂಪ್ಲೀಟ್ ಆಗುತ್ತೆ. ಅದಕ್ಕೆ ನಾನು ವೈಫೈ ಇದ್ರೇ ಒಳ್ಳೆಯದು ಅಂತ ಹೇಳದ್ದು. ಆಮೇಲೆ ಇನ್ನೊಂದು ಐಡಿಯಾ ಮಾಡಿರಿ, ಇದು ಲೈವ್ ಜನ ಬರ್ತಾಯಿಲ್ಲ ಅಂತ. ರಾಮಾಯಣ ಮಹಾಭಾರತದ್ದು ತುಂಬ ಪ್ರಶ್ನೆ, ತುಂಬ ಕತೆ ಇದೆಯಲ್ವ. ಈ ಇವರು ಒಂದು ಲೈವ್ಗೆ ಹೋಗ್ತೀನಿ, ಅವ್ರ ಹೆಸ್ರು ಏನೋ ಹೇಳ್ತಾರಪ್ಪ, ಅವರು ಅದನ್ನ ಅದು ಮಹಾಭಾರತದ ಬಗ್ಗೆ ಪ್ರಶ್ನೆ ಹಾಕ್ತಾ ಇರ್ತಾರೆ. ಈ ಅವ್ರ ಮಗ ಯಾರು, ದುರ್ಯೋಧನ ಮಗ, ಏನೇನೋ ಹೇಳ್ತಾ ಇರ್ತಾರೆ, ನಮಗಂತೂ ಅರ್ಥ ಆಗೋದಿಲ್ಲ. ಅದನ್ನು ಕೇಳೋಕ್ಕೆ ಎಷ್ಟು ಜನ ಬರ್ತಾರೆ ಗೊತ್ತಾ? ತುಂಬ ಜನ ಬರ್ತಾರೆ, ತುಂಬ ಜನ ಬರ್ತಾರೆ. ಬರೀ ಮಹಾಭಾರತದ ಬಗ್ಗೆ, ರಾಮಾಯಣ ಬಗ್ಗೆ ಪ್ರಶ್ನೆ ಹಾಕ್ತಾ ಇರ್ತಾರೆ ಅವರು. ಇವ್ರು ಯಾರು, ಅವ್ರು ಯಾರು, ಅವ್ರ ಹೆಸ್ರು ಹೇಳಿ, ಇವ್ರ ಹೆಸ್ರು ಹೇಳ್ರಿ, ಅವ್ರು ಇವ್ರಿಗೇನಾಗಬೇಕು, ಆ ಥರ ಏನಾದರೂ ಒಂದು ಕ್ವಶನ್ ಹೇಳ್ತಾ ಇರ್ತಾರೆ ಅವರು. ಇವ್ರು ಆನ್ಸರ್ ಹೇಳ್ಕೊಂಡು ಅಲ್ಲೇ ಕೂತಿರ್ತಾರೆ ಲೈವಲ್ಲಿ. ಎಷ್ಟು ಜನ ಗೊತ್ತಾ, ಎಷ್ಟು ಜನ ಗೊತ್ತಾ? ಆಗ ಆಮೇಲೆ ಅವ್ರು ಲೈವ್ಗೆ ಹೋದರೆ ಒಬ್ಬೊಬ್ರಿಗೊಬ್ರು ಪರಿಚಯ ಆಗ್ತಾರೆ. ಆಗ ನೀವು ಅಷ್ಟೇ ಬೇರೆಯವ್ರಿಗೆ ಲೈವ್ಗೆ ಹೋದರೆ ಅವ್ರನ್ನ ಫಸ್ಟು ಪರಿಚಯ ಮಾಡ್ಕೊಳ್ರಿ, ಲೈವ್ಗೆ ಹೋದರೆ ಪರಿಚಯ ಮಾಡ್ಕೊಳ್ರಿ. ಆಗ ಹೇಳ್ರಿ, ನಮ್ಮ ಲೈವ್ ಇಷ್ಟು ಗಂಟೆಗೈತೆ, ದಯವಿಟ್ಟು ನಮಗೂ ಬನ್ನಿ ಅಂತ. ಖಂಡಿತ ಬರ್ತಾರೆ, ನಿಮ್ಗೆ ಸಪೋರ್ಟ್ ಮಾಡ್ತಾರೆ, ಖಂಡಿತ ಬಂದು ಸಪೋರ್ಟ್ ಮಾಡ್ತಾರೆ. ಆವಾಗಲೂ ನೀವು ವಾಚ್ ಅವರ್ ಕಂಪ್ಲೀಟ್ ಮಾಡ್ಕೋಬೋದು. ಇವಾಗ ನಿಮಗೆ ಜಾಸ್ತಿ ಇದು ಏನು ಒಂದು ಆಮೇಲೆ ಇನ್ನೊಬ್ರು ಯಾರೋ ಹೇಳಿದರು ಲೆಸ್ ಆಗ್ತಾ ಇದೆ ಒಂದು ವರ್ಷ ಆದ್ರೂ, ಈಗ ಒಂದು ವರ್ಷ ಚಾನಲ್ ಓಪನ್ ಮಾಡಾಯಿತು, ಲೆಸ್ ಆಗೋ ಏನಾದರೂ ಚಾನಲ್ ಕ್ಯಾನ್ಸಲ್ ಆಗುತ್ತಾ ಅಂತ ಏನೋ ಹೇಳಿದರು. ಯಾರೋ ಒಬ್ಬರು ನಮಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕವ್ರೆ, ಚಾನಲ್ ಒಂದು ವರ್ಷ ಆಗೈತಂತೆ ಅವ್ರದ್ದು, ಚಾನಲ್ ಒಂದು ವರ್ಷ ಆದರೆ ಏನಾದರೂ ಚಾನಲ್ ಲೆಸ್ ಅದು ಚಾನಲ್ನ ತೆಗ್ದಾಕ್ತಾರಂತ ಏನೋ ಕೇಳಿದ್ದೀರಲ್ವ? ಇಲ್ಲ ಇಲ್ಲ, ಆ ಥರ ಏನಿಲ್ಲ. ಚಾನಲ್ ಅವ್ರು ಕೊಟ್ಟಿರೋದು ನಿಮಗೆ ಟೈಮ್ ಕೊಟ್ಟಿರೋದು ಒಂದು ವರ್ಷದೊಳಗಡೆ 4000 ವಾಚ್ ಅವರು 1000 ಸಬ್ಸ್ಕ್ರೈಬರ್ ಮಾಡಿರಿ ಅಂತ ನಿಮಗೆ ಕೊಟ್ಟಿರೋದು. ಅಕಸ್ಮಾತ್ ನಿಮ್ಗೆ ಒಂದು ವರ್ಷದ ಮೇಲೇನಾರು ಆಗೋಯ್ತು, ಒಂದು ವರ್ಷದೊಳಗಡೆ ನಿಮ್ಗೆ ಆಗಿಲ್ಲ ಅಂದರೆ ನೀವು ವೀಡಿಯೋ ಹಾಕಿರ್ತೀರ, ಫಸ್ಟ್ ವೀಡಿಯೋ ಒಂದು ವರ್ಷದಲ್ಲಿ ಫಸ್ಟ್ ವೀಡಿಯೋ ಹಾಕಿರ್ತೀರಲ್ಲ, ಆ ಥರದ್ದು ವಾಚ್ ಅವರ್ ಎಷ್ಟು ಬಂದಿರ್ತೋ ಅದನ್ನು ಲೆಸ್ ಮಾಡ್ತಾ ಬರ್ತಾರೆ, ಅದನ್ನು ಲೆಸ್ ಮಾಡ್ಕೊಂಡು ಬರ್ತಾರೆ ಅಷ್ಟೇ. ಸ್ವಲ್ಪ ಸ್ವಲ್ಪ ಲೆಸ್ ಆಗುತ್ತೆ ಅದು. ಅದಕ್ಕೆ ಏನು ಮಾಡಬೇಕು, ಒಂದು ವರ್ಷದೊಳಗಡೆ ನೀವು ಮಾಡ್ಕೋಬೇಕು ಅದನ್ನು. ಒಂದು ವರ್ಷದೊಳಗಡೆ ಮಾಡ್ಕೊಂಡ್ರೇ ನಿಮಗೆ ಅದು ಲೆಸ್ ಆಗೋದಿಲ್ಲ. ಒಂದು ವರ್ಷದೊಳಗೆ ಮೇಲಾದರೆ ಸ್ವಲ್ಪ ಲೆಸ್ ಆಗುತ್ತೆ. ಚಾನಲ್ ಅಂತೂ ಕ್ಯಾನ್ಸಲ್ ಆಗೋದಿಲ್ಲ, ಯಾವುದೇ ಕಾರಣಕ್ಕೂ ಚಾನಲ್ ಕ್ಯಾನ್ಸಲ್ ಆಗೋದಿಲ್ಲ. ನೀವೇನಾದ್ರು ತಪ್ಪು ಮಾಡ್ತು ಅಂದರೆ ಅದೇ ಕಾಪಿ ರೈಟು, ಕಾಪಿ ಸ್ಟ್ರೈಕು ಆ ಥರ ಏನಾರ ಒಂದು ಪದೇ ಪದೇ ತಕತ್ತು ಅಂದರೆ ಕಾಪಿ ರೈಟ್ ತಗೊಂಡ್ರೆ ರಿಮೂವ್ ಮಾಡ್ಬೋದು, ಅದೇನು ಪ್ರಾಬ್ಲಮ್ ಇಲ್ವಂತೆ. ಕಾಪಿ ಸ್ಟ್ರೈಕ್ ತಗೊಂಡ್ರೆ ಏನು ಚಾನಲ್ ಹೋಗ್ಬಿಡ್ತದಂತೆ. ಏನಾದರೂ ಪ್ರಾಬ್ಲಮ್ ಇದ್ದರೆ ಡಿಲೀಟ್ ಮಾಡಿಬಿಡ್ತಾರೆ, ಯೂಟ್ಯೂಬ್ ಕಡೆಯಿಂದ ಡಿಲೀಟ್ ಆಗೋಗುತ್ತೆ ಅದು. ಆ ಥರ ತಪ್ಪು ಮಾಡೋಕ್ಕೆ ಹೋಗ್ಬೇಡ್ರಿ. ಏನು ನಿಮ್ಮ ಚಾನಲ್ ಏನೂ ಆಗೋದಿಲ್ಲ. ಒಂದು ವರ್ಷದೊಳಗೆ ನೀವು ಕಂಪ್ಲೀಟ್ ಆದಷ್ಟು ಬೇಗ ಕಂಪ್ಲೀಟ್ ಮಾಡ್ಕೊಬಿಟ್ರೆ ಅಷ್ಟೇ. ವಾಚ್ ಅವರ್ ಕಂಪ್ಲೀಟ್ ಮಾಡ್ಕೊಬಿಟ್ರಿ, ಸಬ್ಸ್ಕ್ರೈಬರು ವಾಚ್ ಅವರು, ಆವಾಗ ನಿಮ್ಮ ಚಾನಲ್ಗೆ ಏನು ಯಾವ ಪ್ರಾಬ್ಲಮ್ಮು ಬರೋದಿಲ್ಲ. ತುಂಬ ಜನ ಕಮೆಂಟ್ ಹಾಕ್ತಾಯಿದ್ದೀರಾ, ತುಂಬ ಚೆನ್ನಾಗಿ ತಿಳಿಸ್ಕೊಡ್ತಾ ಇದ್ದೀರಾ ಅಂತ. Thank you ಎಲ್ಲರಿಗೂ. ನನ್ನ ವೀಡಿಯೋ ಯಾರ್ಯಾರು ನೋಡ್ತಾ ಇದ್ದೀರಾ ಎಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು, ತುಂಬ ತುಂಬ thanks ನಿಮಗೆ. ದಯವಿಟ್ಟು ಪೂರ್ತಿಯಾಗಿ ವೀಡಿಯೋ ನೋಡಿ, ಯಾರು ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡ್ರಿ. ಆವಾಗ ನಿಮ್ಗೆ ಅರ್ಥ ಆಗುತ್ತೆ ನಾವು ಏನು ಮಾತಾಡಿದ್ದೀವಿ ಅಂತ ಅರ್ಥ ಆಗುತ್ತೆ ನಿಮಗೆ. ಹೊಸ ಇದು ಹೊಸ್ದಾಗಿ ಏನಾದ್ರೂ ನಿಮಗೆ ಏನಾದರೂ ಹೊಸದಾಗಿ ಚಾನಲ್ ಓಪನ್ ಮಾಡ್ತೀರಲ್ಲ, ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ದಯವಿಟ್ಟು ನಾವು ಆ ವೀಡಿಯೋ ಮಾಡೋಕ್ಕೆ ನಿಮಗೆ ಯಾವುದಕ್ಕೆ ನಾವು ವೀಡಿಯೋ ಮಾಡಬೇಕು ಅಂತ ನಾವು ನೋಡ್ಕೊಂಡು ನಾವು ಖಂಡಿತ ನಾನು ಆ ವೀಡಿಯೋ ಮಾಡ್ತೀನಿ. ನಮಗೆ ಗೊತ್ತಿದ್ದರೆ ಖಂಡಿತ ನಾನು ಮಾಡ್ತೀನಿ, ನಿಮಗೂ ತಿಳಿಸ್ಕೊಡ್ತೀನಿ. ನಾವು ಹೇಗೆ ಮಾಡ್ದೋ ಅನ್ನೋದು ನಿಮಗೆ ತಿಳಿಸ್ಕೊಡ್ತೀನಿ. ತುಂಬ ಜನ ಹಾಗೆ ಹಾಗೆ ಕಮೆಂಟ್ ಹಾಕಿದ್ದೀರಾ, ಇದ್ದದ್ದು ಇದ್ದಾಗೆ ಹೇಳಿದ್ದೀರಾ. ನಿಜವಾಗ್ಲೂ ನಾವು ಯಾವುದು ಸುಳ್ಳು ಹೇಳ್ತಾ ಇಲ್ಲ, ಯಾವುದು ಫೇಕ್ ಅಲ್ಲ ಇದು. ಇಲ್ಲದೇ ಇರೋದೆಲ್ಲ ಇದು ವ್ಯೂಸ್ಗೋಸ್ಕರ ಇಲ್ಲದೇ ಇರೋದೆಲ್ಲ ಹೇಳೋದು ಆ ಥರ ಏನಿಲ್ಲ. ನಾವು ಹೇಗೆ ಮಾಡ್ದೋ ಆ ಥರ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಷ್ಟೇ. Thanks ಆ ಥರ ಕಮೆಂಟ್ ಹಾಕಿರೋದಕ್ಕೆ. ನಿಜವಾಗ್ಲೂ ತುಂಬ ಖುಷಿ ಆಯಿತು ನಿಮ್ಮ ಕಮೆಂಟ್ ಎಲ್ಲ ನೋಡಿ. ನಮಗೆ ಕಮೆಂಟ್ ಓದೋಕ್ಕೆ ತುಂಬಾ ಖುಷಿ ಆಗುತ್ತೆ ನಮಗೆ. ದಯವಿಟ್ಟು ಹೊಸ್ದಾಗಿ ಯಾರಾದರೂ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ನಿಮ್ಮ ಫ್ರೆಂಡ್ಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಏನಾದರೂ ಈ ವಿಡಿಯೋ ಏನಾದರೂ ಯೂಸ್ಫುಲ್ ಅಂತ ಅನಿಸಿದ್ರೆ ದಯವಿಟ್ಟು ಶೇರ್ ಮಾಡಿ ಅವ್ರಿಗೆ. ಪ್ಲೀಸ್ ಲೈಕ್ ಕೊಡಿ. ಇಲ್ಲಿ ತನಕ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ದಯವಿಟ್ಟು ನಾವು ಯಾವ ಟಿಪ್ಸ್ ಹೇಳಿದ್ದೀವಿ ದಯವಿಟ್ಟು ಅದನ್ನ ಫಾಲೋ ಮಾಡಿ. ಖಂಡಿತ ನಿಮ್ಮ ಲೈವ್ಗೆ ಜನ ಬರ್ತಾರೆ, ಖಂಡಿತ ಬರ್ತಾರೆ, 100% ನಿಮ್ಮ ಲೈವ್ಗೆ ಜನ ಬರ್ತಾರೆ. ಆಗ ಬೇಗ ವಾಚ್ ಅವರ್ ಕಂಪ್ಲೀಟ್ ಮಾಡ್ಕೋಬೋದು. ಇಲ್ಲಿ ತನಕ ನನ್ನ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you so much.